ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ. My YouTube channel Shobha Jayanth ಅಂತ ಚಾನಲ್. ನನ್ನ ಹೆಸರು ಶೋಭಾ ಅಂತ ಹೇಳ್ಕೊತಾ ಇದ್ದೀನಿ ನಾನು, ಯಾಕಂದರೆ ನಾನೊಬ್ಬಳೇ ವೀಡಿಯೋ ಮಾಡ್ತಾ ಇರೋದ್ರಿಂದ ನನ್ನ ಹೆಸರು ಶೋಭಾ ಅಂತ ಹೇಳ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಅವ್ರ ಹೆಸರು ಜಯಂತ್ ಅಂತ. ಹಾಗಾಗಿ ಇಬ್ಬರದ್ದು ಸೇರಿಸಿ ಚಾನಲ್ನ ರೆಡಿ ಮಾಡಿ ಇದಕ್ಕೆ ಕೊಟ್ಟಿದ್ದೀನಿ ಚಾನಲ್ ನೇಮ್ನ. ಸೊ ಇವತ್ತು ನಂದು ಚಾನಲ್ ಮಾನಿಟೈಸೇಷನ್ ಆನ್ ಆಯ್ತಲ್ವ, ಹಾಗಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ನಮ್ಮ ಹಸ್ಬೆಂಡು, ನಾವು, ಮಕ್ಕಳು ಸೇರಿಕೊಂಡು. ಸೊ ನೋಡಿ, ಚಾನಲ್ದು ಎಲ್ಲ ಹಾಕಿಸ್ಕೊಂಬಂದಿದ್ರು, ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಸುಮ್ಮನೆ ಸಿಂಪಲ್ಲಾಗಿ ಹಾಗೆಯೇ ಸೊ ಮನೆಯಲ್ಲಿ ಸ್ವಲ್ಪ ಇದು ಎಲ್ಲ ಮಿಂಚೆಲ್ಲ ಇದು ಇತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ನನ್ನ ಮನೆಯವ್ರು ಬಂದಿದ್ದರು, ಇವಾಗ ಕಟ್ ಮಾಡೋಕ್ಕೆ ಅಂತೇಳಿ ರೆಡಿ ಆಗಿದ್ದೀವಿ. ಸೊ ನನ್ನ ಚಾನಲ್ ಬಂದು ಬುಧವಾರ ಸಂಜೆ ಬಂದಿದ್ದಿದ್ದು, ಆನ್ ಆಗಿದ್ದಿದ್ದು. ನಾನು ಬುಧವಾರ ನೈಟ್ ಅಲ್ಲೇ ಲೇಟ್ ಆಗಿತ್ತಲ್ವ, ಹಾಗಾಗಿ ನಾಳೆ ಕಟ್ ಮಾಡೋದು ಕೇಕ್ ಅಂತೇಳಿ ಇದು ಗುರುವಾರ ಕಟ್ ಮಾಡ್ತಾಯಿದ್ದೀನಿ, ಹಸ್ಬೆಂಡ್ ಅವರು ಸೇರ್ಕೊಂಡಿಬ್ರು. ನನ್ನ ಮಕ್ಳು ಈ ಕಡೆ ಕೂತ್ಕೊಂಡಿದ್ರು, TV on ಮಾಡಿದರು, ಹಾಗಾಗಿ ವಾಯ್ಸ್ ಡೈರೆಕ್ಟಾಗಿ ಕೊಟ್ಟಕ್ಕಾಗಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಮಕ್ಕಳೆಲ್ಲ ಏನಕ್ಕಮ್ಮ ಕೇಕ್ ಕಟ್ ಮಾಡ್ತಾಯಿದ್ದೀಯ ಅಂತ ಇದ್ದರು, ಹಾಗಾಗಿ ಖುಷಿಯಿಂದನ ಸೊ ನನ್ನ ಚಾನಲ್ಲು ಆನ್ ಆಗಿದೆ ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದೆ. ಅವ್ರ ಮಕ್ಕಳು ಅವ್ರಿಗೆ ಅರ್ಥ ಆಗಲ್ವಲ್ಲ, ಅಮ್ಮ ಇನ್ಮೇಲೆ ದುಡ್ಡು ಬರುತ್ತಾ ನಿನಗೆ ಅಂತ ಕೇಳ್ತಾಯಿದ್ರು. ಆದ್ರೂ ಸೊ ನನ್ನ ದೊಡ್ಡ ಮಗಳಿಗೆಲ್ಲ ಅರ್ಥ ಆಗುತ್ತೆ, ಹಾಗಾಗಿ ಹೌದು ಬರುತ್ತೆ ಇನ್ಮೇಲಿಂದ ಅಂತ ಹೇಳ್ತಾ ಇದ್ದೆ. ಎಲ್ಲರೂ ಖುಷಿಯಾಗಿ ರೆಡಿಯಾಗಿದ್ದರು ಮಕ್ಕಳು ಕೂಡ ನನ್ನ ಜೊತೆಗೆ. ನಾನೇನಾದರೂ ಸ್ವಲ್ಪ ರೆಡಿ ಆದ್ರೂ ಅವರು ಕೂಡ ರೆಡಿ ಆಗೋಕ್ಕೆ ಇಷ್ಟಪಡ್ತಾರೆ. ಇನ್ನೇನು ನಾನು ರೆಡಿ ಆದರೆ ಅವರೂ ರೆಡಿ ಮಾಡಬೇಕಲ್ವ, ಹಾಗಾಗಿ ಇಷ್ಟಪಟ್ಟು ಅವ್ರಿಗೂ ಕೂಡ ಡ್ರೆಸ್ ಎಲ್ಲ ಹಾಕಿದೆ, ಹಾಗೂ ರೆಡಿ ಆಗಿದ್ದರು. ಇನ್ನು ಕೇಕ್ ಕಟ್ ಮಾಡಿ ತಿಂದು, ಇನ್ನು ನನ್ನ ಮಗ ಕೂಡ ಕೇಕ್ ತಾನು ತಿನ್ನೋಕ್ಕೆ ಅಂತ ಬಂದಿದ್ದ ನೋಡಿ, ಕೈ ಹೇಗೆ ಹಾಕ್ತಾನೆ ಅಂತ ತಿಂದೇ ಹಾಕಿದ್ದ ಎಲ್ಲನ ಹಾಗೆ ಕೈ ಹಾಕ್ಕೊಂಡು. ಇನ್ನು ಬಟ್ಟೆಗೆಲ್ಲ ಮಾಡ್ಕೊತೇನೆ ಅಂತ ನಮ್ಮ ಹಸ್ಬೆಂಡ್ ಅವ್ರು ಕರ್ಕೊಂಡ್ರು. ಅವನಿಗೆ ಕೆಮ್ಮು ಬೇರೆ ಸ್ಟಾರ್ಟ್ ಆಗುತ್ತೆ, ಜಾಸ್ತಿ ತಿನ್ನಿಸ್ಬಾರ್ದು ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಕ್ಕಳು ಕೂಡ ಅವರು ಖುಷಿಯಿಂದ ನನಗೆ ಕೇಕ್ ತಿನ್ನಿಸಿ ವಿಶ್ ಮಾಡಿದರು. ಸೊ ನಾನು ಕೂಡ ಅವ್ರಿಗೆ ಕೇಕ್ ತಿನ್ನಿಸಿ ವಿಶಸ್ ಮಾಡಿದ್ದೀನಿ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಸೊ ಹಾಗೆ ಇನ್ನು ಕೇಕೆಲ್ಲ ಕಟ್ ಮಾಡಿ ಇನ್ನು ರೆಡಿಯಾಗಿದ್ದಾಯಿತು. ಹಾಗೆ ಯೂಟ್ಯೂಬ್ ಮಾನಿಟೈಸೇಷನ್ ಯಾವ ಥರ ಆಯಿತು ಮತ್ತು ಯಾವ ರೀತಿ ಕಂಟೆಂಟನ್ನು ಹಾಕಿದರೆ ಓನ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ಮೊದಲನೇದಾಗಿ ನಾವು ಕಂಟೆಂಟ್ ಅಂತ ಹೇಳಿ ಬಂದಾಗ ಚೆನ್ನಾಗಿರೋ ಕಂಟೆಂಟನ್ನು ಕೊಡಬೇಕಾಗುತ್ತೆ ಚಾನಲ್ ವೀಡಿಯೋಸ್ ಮೇಲೆ. ಏಕೆಂದರೆ ನಾವು ಯಾವುದಾದ್ರೂ ಒಂದು ವೀಡಿಯೋ ಮಾಡಬೇಕಂತ ಅಂತಂದರೆ ಅದಕ್ಕೆ ಏನಾದರೂ ಒಂದು ಮನಸ್ಸಲ್ಲಿ ಇಟ್ಕೊಂಡಿರಬೇಕು, ಚೆನ್ನಾಗಿ ಅಚೀವ್ ಮಾಡಬೇಕಂತ ಹೇಳಿ ಮಾನಿಟೈಸೇಷನ್ ಆನ್ ಆಗಬೇಕು ಅನ್ನೋದ್ರ ಮೇಲೇ ಇಟ್ಕೊಂಡು ನಾವು ಚಾನಲ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸುಮ್ಮನೆ ನಾವು ಮಾಡ್ತೀವಿ ಅಂತ ಬೇಕಾಬಿಟ್ಟಿ ಮಾಡಿದ್ರೆ ಅದು ಆಗೋದಿಲ್ಲ. ಸೊ ನಾನು ಕಂಟಿನ್ಯೂಸ್ ಆಗಿ ಹಾಕ್ತಾಯಿದ್ದೆ. ಏನಂದರೆ ಮಕ್ಕಳಿರೋದ್ರಿಂದ ನನಗೆ ಅಷ್ಟು ಟೈಮು ಸಾಕಾಗ್ತಿರಲಿಲ್ಲ. ಯಾಕಂದರೆ ಮೊದಲು ಒಂದು ಚಾನಲ್ ಇತ್ತು ನಂದು, ಅದಕ್ಕಾಗಿ ಜಾಸ್ತಿ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾಯಿದ್ದೆ. ಈ ಚಾನಲ್ಗೆ ಅಷ್ಟು ವೀಡಿಯೋಸನ್ನು ಹಾಕೋಕ್ಕಾಗಿರಲಿಲ್ಲ, ಹಾಗಾಗಿ. ಸೊ ಮತ್ತು ವಾಚ್ ಅವರ್ ಕೂಡ ಆಗಬೇಕು ಅಂತಂದರೆ ಒಳ್ಳೆ ಒಳ್ಳೆ ತಮ್ನೈಲ್ ಕಂಟೆಂಟಿಂದನ ಸೊ ಚೆನ್ನಾಗಿ ಗ್ರೋ ಆಗುತ್ತೆ ಚಾನಲು. ಹಾಗಾಗಿ ತಮ್ನೇಲ್ ಕೂಡ ಚೆನ್ನಾಗಿ ಕೊಡಬೇಕು. ಹಾಗೆ ವಿಡಿಯೋ ಎಡಿಟಿಂಗ್ ಮಾಡೋದು ಕೂಡ ನಮಗೆ ತುಂಬಾ ಬೆನಿಫಿಟ್ ಇರುತ್ತೆ. ಯಾಕಂದರೆ ಸೊ ನಾವು ಮೊಬೈಲು ಯಾವ ಕಡೆ ತಿರುಗಿಸ್ಕೊಂಡು ಸೊ ವಿಡಿಯೋ ಮಾಡಿರ್ತೀವಲ್ವ, ಅದನ್ನೆಲ್ಲನ ನಾವು ಕ್ರಾಸ್ ಮಾಡಿ ಕರೆಕ್ಟಾಗಿ ಸೊ ವಿಡಿಯೋ ಎಡಿಟಿಂಗ್ನ ಮಾಡಬೇಕಾಗುತ್ತೆ. ಇನ್ನು ಚೆನ್ನಾಗಿ ವಾಯ್ಸ್ ಓವರ್ ಕೂಡ ಕೊಡಬೇಕಾಗುತ್ತೆ. ವಾಯ್ಸ್ ಓವರ್ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಏಕೆಂದರೆ ಎಲ್ಲರಿಗೂ ಕೇಳಿಸೋ ಥರ ಇದ್ದರೆ ವೀಡಿಯೋ ಮಾಡಿರೋದು ಸೊ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಇಷ್ಟಪಟ್ಟು ವೀಡಿಯೋಸನ್ನು ನೋಡ್ತಾರೆ. ಸೊ ನಾವು ವಾಯ್ಸು ಕೇಳದೆ ಇರೋ ಥರ ಆದರೆ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಯಾರೂ ವೀಡಿಯೋಸನ್ನು ಫಾಲೋ ಮಾಡಲ್ಲ. ಹಾಗಾಗಿ ವ್ಯೂಸ್ ಕೂಡ ಬರೋದಿಲ್ಲ, ಕಡಿಮೆ ಆಗುತ್ತೆ. ಅದರಿಂದ ಚೆನ್ನಾಗಿ ವಾಯ್ಸ್ ಓವರ್ ಕೂಡ ಕೊಡಬೇಕಾಗುತ್ತೆ. ಸೊ ನಾನು ಕೂಡ ಒಂದು ಮೈಕ್ ತಗೊಂಡಿದ್ದೆ, ಅದರಿಂದ ವಾಯ್ಸ್ ಓವರ್ ಕೊಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಅದರಲ್ಲಿ ಅಷ್ಟು ಕ್ಲಿಯರಾಗಿ ವಾಯ್ಸ್ ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ಡೈರೆಕ್ಟೇ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ನೆಕ್ಸ್ಟು ನಾನು ಇವಾಗ ತೊಗೋಬೇಕು ಚೆನ್ನಾಗಿರೋದನ್ನು ಮೈಕು ಮತ್ತು ಸ್ಟ್ಯಾಂಡ್ ಕೂಡ ತೊಗೊಂಡಿದ್ದೀನಿ, ಅದು ಅಷ್ಟು ಚೆನ್ನಾಗಿಲ್ಲ. ಸೊ ಇವಾಗ ಮಾನಿಟೈಸೇಷನ್ ಆನ್ ಆಗಿದೆಯಲ್ವ, ಇನ್ಮೇಲಿಂದನ ಎಲ್ಲ ವಸ್ತುಗಳು ಒಂದೊಂದಾಗಿಯೇ ತಗೊಳ್ಳೋಕೆ ಇಷ್ಟಪಡ್ತೀನಿ. ಅದು ಕೂಡ ನಿಮಗೆ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಏನೇನು ತೊಗೋಬೇಕು ಅಂತ ಹೇಳಿ ಒಂದೊಂದಾಗಿ ನಾನು ಹೇಳ್ತೀನಿ. ಮೊದಲು ಇವಾಗ ಸ್ಟ್ಯಾಂಡ್ ತೊಗೊಂಡಿದ್ದೀನಿ ಮತ್ತು ಮೈಕ್ ತೊಗೊಂಡಿದ್ದೀನಿ ಅಷ್ಟೇ, ಒಂದು ಚಿಕ್ಕದು. ಸೊ ಇದರಿಂದ ನನಗೆ ಉಪಯೋಗನೂ ಆಯಿತು. ಬಟ್ ಯಾಕಂದರೆ ಸ್ಟ್ಯಾಂಡ್ ಇರೋದ್ರಿಂದ ನಾವು ಯಾರೂ ಇರೋಲ್ವಲ್ಲ ಆ ಟೈಮಲ್ಲಿ, ನಾವೇ ವಿಡಿಯೋ ಮಾಡಬೇಕಾದ್ರೆ ನಾವೇ ಈಗ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಆಗಲ್ಲ. ಸ್ಟ್ಯಾಂಡ್ ಇದ್ದರೆ ಹಿಂಗೆ ಇಟ್ಕೊಂಡು ಅಡುಗೆದು ರೆಸಿಪಿನೆಲ್ಲ ತೋರಿಸ್ಬೋದು. ಮತ್ತು ಈಗ ನಾವು ಫಂಕ್ಷನ್ ಮಾಡಿದ್ವಲ್ಲ, ಅಲ್ಲಿ ಕೂಡ ಸ್ಟ್ಯಾಂಡ್ ಇಟ್ಕೊಂಡೇ ನಾವು ಈ ವಿಡಿಯೋ ಮಾಡಿದ್ದು. ಮಕ್ಳ ಕೈ ಕೊಟ್ಟರೆ ಅವ್ರು ಆ ಕಡೆ ಈ ಕಡೆ ಇದು ಮಾಡಿಬಿಟ್ಟು ಚೆನ್ನಾಗಿ ಮಾಡೋದಿಲ್ಲ ವೀಡಿಯೋಸ. ಹಾಗಾಗಿ ಈಗ ನಮಗೆ ಸ್ಟ್ಯಾಂಡ್ ಇರೋದ್ರಿಂದ ಇಟ್ಕೊಂಡು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ನಿಮಗೆ ಇದರಿಂದ ಒಂದು ಒಳ್ಳೆ ಉಪಯೋಗ ಆಗುತ್ತೆ ಒಂದು ಸ್ಟ್ಯಾಂಡ್ ತೊಗೊಳ್ಳೋದು. ಮತ್ತು ಕ್ವಾಲಿಟಿ ಎಲ್ಲ ನೋಡೋಕ್ಕೆ ಎಲ್ಲ ಹೋಗಬಾರ್ದು. ಇವಾಗ ಸ್ಟಾರ್ಟಿಂಗ್ ಅಂತ ಅಂದರೆ ನಮಗೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ತೊಗೋಬೇಕಾಗುತ್ತೆ. ಕಡಿಮೆ ದುಡ್ಡಿಂದಲೇ ತೊಗೊಂಡು ಮ್ಯಾನೇಜ್ ಮಾಡ್ಬೋದು. ಸೊ ನೀವು ಎಷ್ಟೊಂದು ದುಡ್ಡು ಹಾಕಿ ಕಾಸ್ಟ್ಲಿದ್ದೆಲ್ಲ ತಗೊಳ್ಳೋ ಅವಶ್ಯಕತೆ ಏನೂ ಇರೋದಿಲ್ಲ. ಹಾಗಂತ ನಾವು ಯೂಟ್ಯೂಬ್ ಮಾಡ್ತೀವಿ ಅಂತ ಸುಮ್ಮನೆ ದುಡ್ಡುಗಳು ಹಾಕಿ ಎಲ್ಲ ವೇಸ್ಟ್ ಮಾಡ್ಕೊಡೋ ಅಂಥದ್ದು ಏನಿರಲ್ಲ. ಸೊ ನಿಮ್ಗೆ ಏನು ಅಡ್ಜಸ್ಟ್ ಆಗುತ್ತೋ ಆ ರೀತಿ ಮಾಡ್ಬೋದು. ನಾನು ಕೂಡ ಅಷ್ಟೇ ಒಂದು ಸ್ಟ್ಯಾಂಡು ಒಂದು ಮೈಕ್ ಅಷ್ಟೇ ತೊಗೊಂಡಿದ್ದು. ಬಟ್ ಫೋನು ಎಲ್ಲ ಯಾವುದೂ ತೊಗೊಂಡಿರಲಿಲ್ಲ. ನಾನು ಇರೋ ಫೋನಲ್ಲೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಫೋನ್ ಕೂಡ ಕೆಲವೊಬ್ಬರು ಕಾಸ್ಟ್ಲಿದೇ ಬೇಕು ಹಾಗೆ ಹೀಗೆ ಅಂತ ಎಲ್ಲ ಕೇಳೋರು ಇರ್ತಾರೆ. ಕಾಸ್ಟ್ಲಿದೇನು ಬೇಕಾಗಲ್ಲ. ಸೊ ನಿಮ್ಮ ಹತ್ರ ಯಾವ ಫೋನ್ ಇರುತ್ತೋ ಅದೇ ಫೋನನ್ನು ಯೂಸ್ ಮಾಡಿದ್ರೆ ಸೊ ಚೆನ್ನಾಗಿ ವೀಡಿಯೋ ಮಾಡಬೇಕು ಅಷ್ಟೇ ಬೇಕಾಗಿರೋದು. ನಿಮ್ಮ ಹತ್ರ ಇರೋ ಫೋನೇ ನೀವು ಯೂಸ್ ಮಾಡಿಕೊಂಡು ವೀಡಿಯೋನ ಮಾಡ್ಬೋದು. ಸೊ ನನ್ನ ಫೋನು ನೋಡಿ ರೆಡ್ಮಿ ಇದು. ಸೊ 7000 ರುಪೀಸ್ದು, ಕಡಿಮೆ ಕ್ವಾಲಿಟಿನೇ ಇದು. ಆದರೂ ನಾನು ಇದರಲ್ಲೇ ಮಾಡಿದ್ದೆ, ಚೆನ್ನಾಗಿ ಆಯಿತು ವೀಡಿಯೋಸು. ಸೊ ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you friends.